ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಮಹದೇವಪುರ ಕ್ಷೇತ್ರದಿಂದ ಅರವಿಂದ ಲಿಂಬಾವಳಿಯವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕರ್ತರು ಒಗ್ಗೂಡಿ ಶ್ರೀ ಕ್ಷೇತ್ರ ಮಂತ್ರಾಲಯದ ಎಲ್ಲ ಭಾಗಗಳಲ್ಲಿಯೂ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಇದೊಂದು ವಿಶೇಷ ಕಾರ್ಯಕ್ರಮವಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲಾರದು.
ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಪರಮ ಪವಿತ್ರವಾದ ಕ್ಷೇತ್ರ ಮಂತ್ರಾಲಯ ಕ್ಷೇತ್ರ, ಕಲಿಯುಗದ ಕಾಮಧೇನು ಕಲ್ಪವೃಕ್ಷರಾಗಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳವರು ಜಾತಿ ಮತ ಭಾಷೆ ಪ್ರಾಂತಗಳಿಗೆ ಅತೀತರಾಗಿ ಸಮಸ್ತ ಭಕ್ತರನ್ನು ಅನುಗ್ರಹಿಸ್ತಾ ಪವಿತ್ರ ತುಂಗಭದ್ರಾ ತೀರದ ಮಂತ್ರಾಲಯ ಕ್ಷೇತ್ರದಲ್ಲಿ ಇಂದಿಗೂ ಕೂಡ ಯೋಗ ಶಕ್ತಿಯಿಂದ ವೃಂದಾವನದಲ್ಲಿ ವಿರಾಜಮಾನರಾಗಿದ್ದಾರೆ. ಇಂತಹ ಒಂದು ಕ್ಷೇತ್ರಕ್ಕೆ ಅನುನಿತ್ಯ ದೇಶದ ಮೂಲೆ ಮೂಲೆಗಳಿಂದ ಅಸಂಖ್ಯ ಭಕ್ತರು ಇಲ್ಲಿಗೆ ಬಂದು ಮೂಲ ವೃಂದಾವನದ ದರ್ಶನವನ್ನು ಪಡೆಯುವುದರ ಜೊತೆಯಲ್ಲಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿ ಸ್ಥಾಪಿತವಾಗಿರುವಂತಹ ರಾಘವೇಂದ್ರ ಸ್ವಾಮಿಗಳವರ ಶಾಖಾ ಮಠಗಳಲ್ಲಿಯೂ ಕೂಡ ರಾಯರ ದರ್ಶನ ಸೇವೆ ಅವರ ಅನುಗ್ರಹವನ್ನು ಪಡಿತಾ ಇದ್ದಾರೆ. ಇಂಥ ಒಂದು ಕ್ಷೇತ್ರಕ್ಕೆ ಬರೋದೇ ನಮ್ಮ ಪೂರ್ವ ಜನ್ಮದ ಒಂದು ಪುಣ್ಯದ ಒಂದು ಫಲ ಅಂತ ನಾವು ಭಾವಿಸ್ಬೇಕು. ಯಾಕೆ ಹೇಳಿದ್ರೆ ದೊಡ್ಡ ದೊಡ್ಡ ಜ್ಞಾನಿಗಳು ಹಿರಿಯರೆಲ್ಲರೂ ಕೂಡ ಮಂದಭಾಗ್ಯರಿಗೆ ದೊರೆಯದಿವರ ಸೇವಾ ಎಂಬುದಾಗಿ, ಯಾರು ಪಾಪಿಗಳು, ಯಾರಿಗೆ ಸುಕೃತ ಅನ್ನುವಂಥದ್ದು ಪುಣ್ಯ ಅನ್ನುವಂಥದ್ದಿಲ್ಲ, ಅವರಿಗೆ ಇವರ ಸೇವೆ ದೊರೆಯೋದಿಲ್ಲ ಅಂತ ಅವರು ಅಂದೇ ಈ ಸೇವೆಯ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲ ಇವತ್ತೇನು ಇಲ್ಲಿ ಸೇರಿದ್ದೇವೆ, ನಿಜವಾಗ್ಲೂ ಕೂಡ ನಾವು ಪುಣ್ಯವಂತರು. ನಮಗೆ ಆ ಒಂದು ಪುಣ್ಯ ವಿಶೇಷ ಅನ್ನುವಂಥದ್ದು ನಮಗಿದೆ. ಅದಕ್ಕೋಸ್ಕರವಾಗಿ ನಾವು ಈ ಕ್ಷೇತ್ರಕ್ಕೆ ಬಂದಿದ್ದೇವೆ. ಕ್ಷೇತ್ರದಲ್ಲಿ ನಮ್ಮ ಪಾಲಿನ ಒಂದು ಸೇವೆಯನ್ನು ಮಾಡುವಂತಹ ಒಂದು ಅವಕಾಶ ಅನ್ನುವಂಥದ್ದು ನಮಗೆ ದೊರೆತಿದೆ.
ಈ ಮಂತ್ರಾಲಯ ಕ್ಷೇತ್ರ ಏನಿದೆ, ಇದು ಯಾರೊಬ್ಬರ ಕ್ಷೇತ್ರವಲ್ಲ, ಇದು ಭಕ್ತರ ಕ್ಷೇತ್ರ, ರಾಘವೇಂದ್ರ ಸ್ವಾಮಿಗಳವರ ಕ್ಷೇತ್ರ. ಇಂಥ ಒಂದು ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ಈ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡು ಕ್ಷೇತ್ರದ ಪಾವಿತ್ರ್ಯತೆ ಮತ್ತು ಕ್ಷೇತ್ರದ ಸ್ವಚ್ಛತೆ ಜೊತೆಯಲ್ಲಿ ಸುಂದರತೆಗೆ ಇದೊಂದು ಹೆಜ್ಜೆಯಾಗಿ ನಮ್ಮ ನೆಚ್ಚಿನ ಶ್ರೀಮಠದ ಪರಮ ಭಕ್ತರಾದ ಎಂತಹ ಆಪತ್ಕಾಲದಲ್ಲಿಯೂ ಕೂಡ ಎರಡು ಸಾವಿರದ ಒಂಬತ್ತು ಪ್ರವಾಹದಲ್ಲಿಯೂ ಕೂಡ ಮಠದ ಜೊತೆಯಲ್ಲಿ ಸಂಪೂರ್ಣವಾಗಿ ನಿಂತಹ ನಮ್ಮ ಮಹಾದೇವಪುರ ಕ್ಷೇತ್ರದ ನಾಯಕರಾದಂತಹ ಅರವಿಂದ್.
ಅದು ಕೆಲಸ ಮುಗಿಸಿ ಸಂಜೆ ಆರು ಗಂಟೆಗೆ ಮತ್ತೆ ರೂಮಿಗೆ ಬಂದು ಸ್ನಾನ ಮಾಡಿ ನಮ್ಮ ಶುಭ್ರ ವೇಷದಲ್ಲಿ ಪಂಚೆ ತಂದಿದ್ರೆ ಪಂಚೆ ಹಾಕ್ಕೊಂಡು ರಾಯರ ದರ್ಶನಕ್ಕೆ ಮತ್ತು ಶ್ರೀಗಳಿಂದ ಮಂತ್ರಾಕ್ಷತೆ ತಗೊಳ್ಳಿಕ್ಕೆ ನಾವು ಏಳು ಗಂಟೆಗೆ ಒಳಗೆ ಬರೋಣಂತೆ. ಅದಾದ ನಂತರ ಮತ್ತೆ ಬೆಳಿಗ್ಗೆ ನಾಳೆ ಆರು ಗಂಟೆಯಿಂದನೇ ನಮ್ಮ ನಮ್ಮ ಸ್ಥಳಗಳಲ್ಲಿ ನಾವು ಕೆಲಸ ಪ್ರಾರಂಭ ಮಾಡೋಣ. ನಾಳೆ ಏಕಾದಶಿ ಇರುತ್ತೆ, ಹೀಗಾಗಿ ಇಲ್ಲಿ ಭಕ್ತರ ಸಂಖ್ಯೆ ಕಡಿಮೆ ಇರುತ್ತೆ. ಹಾಗಾಗಿ ಕೆಲಸ ಮಾಡೋದಕ್ಕೆ ಕೆಲವು ಸ್ಥಳಗಳು ನಾಳೆನೇ ಮಾಡೋಕ್ಕಾಗತ್ತೆ. ಉದಾಹರಣೆಗೆ ಭೋಜನ ಶಾಲೆ ಇದೆ, ಅನ್ನಪೂರ್ಣ ಭೋಜನ ಶಾಲೆ. ಇವತ್ತಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಒಳಗೆ ಊಟ ಹಾಕ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರು ನಾಳೆ ಕೆಲಸ ಮಾಡಬೇಕಾಗತ್ತೆ. ಮತ್ತು ಒಳಗಿನ ಕೆಲವು ಪ್ರದೇಶಗಳು ಶ್ರೀಧರ್ ರೆಡ್ಡಿ ಅವ್ರ ನೇತೃತ್ವದಲ್ಲೇನು ನಡೆಯುತ್ತೆ, ಆ ಒಳಗಿನ ಪ್ರದೇಶಗಳು ಕೂಡ ಕೆಲವು ನಾಳೆ ಮಾಡಬೇಕಾಗತ್ತೆ. ಸೊ ಅಂಥ ಕೆಲಸಗಳನ್ನು ಆ ಅಂಥ ಟೀಮ್ಗಳು ಇವತ್ತು ಬೇರೆ ಕಡೆ ಜೋಡಿಸಿದ್ದಾರೆ ಅವ್ರನ್ನ. ಆ ಆ ಕೆಲಸಗಳನ್ನು ನಾಳೆ ದಿವಸನೂ ಪೂರೈಸಬೇಕಾಗತ್ತೆ. ಸೊ ಪೂರೈಸಿದ ನಂತರನೇ ನಾವು ಹೊರಡಬೇಕು ಅಂತ ತಿಳಿಸಿದ ಮೇಲೆ ಮಂತ್ರಾಲಯವನ್ನು ನಾವು ಬಿಡಬೇಕು. ಅಲ್ಲಿವರೆಗೆ ಎಲ್ಲರೂ ಮಂತ್ರಾಲಯದಲ್ಲಿದ್ದು ಸುಮ್ಮನೆ ಸುತ್ತದೇನೆ ನಮ್ಮ ನಮ್ಮ ಟೀಮಲ್ಲಿ ಆ ಕೆಲಸ ಮಾಡೋಣಂತೆ. ಕೆಲವು ಟೀಮ್ನವ್ರು ಇನ್ನೂ ಜಾಯಿನ್ ಆಗಿರಲಿಲ್ಲ, ಈಗ ಬಂದಿದ್ದಾರೆ. ಸೊ ಅಂಥವ್ರನ್ನೆಲ್ಲ ಜೊತೆ ಕರ್ಕೊಂಡು ಆರೋಗ್ಯದ ಏನಾದ್ರು ಸಮಸ್ಯೆ ಇದ್ದರೆ ಅಂಥವ್ರು ದಯವಿಟ್ಟು ತಿಳಿಸಿ. ಇದರಲ್ಲೇ ಊಟದ ಜಾಗ ಎಚ್ ಆರ್ ಬಿ ಕಲ್ಯಾಣ ಮಂಟಪದಲ್ಲೇ ಡಾಕ್ಟರ್ಸ್ ಇರ್ತಾರೆ. ಎಮರ್ಜೆನ್ಸಿ ಏನಾದ್ರು ಆದರೆ ಆ ಕಲ್ಯಾಣ ಮಂಟಪಕ್ಕೆ ತಿಳಿಸಿ. ವಿನೋದ್ ಗೌಡ ಅವರು ಅದಕ್ಕೆ ಇನ್ಚಾರ್ಜ್ ಇದ್ದಾರೆ. ಸೊ ಆ ರೀತಿ ವ್ಯವಸ್ಥೆನೂ ಇದೆ. ಎಮರ್ಜೆನ್ಸಿ ಅದು ಎಲ್ಲರೂ ಡಾಕ್ಟರ್ ಹತ್ರ ಹೋಗ್ಬೇಕಂತೇನಿಲ್ಲ. ಸೊ ನಾವು ಬಂದಿರೋದು ಕೆಲಸಕ್ಕೆ ಮುಖ್ಯವಾಗಿ ಆ ಕೆಲಸಗಳನ್ನು ನೋಡೋಣಂತೆ. ಉಳಿದಂತೆ ಈಗ ಪೂಜ್ಯ ಶ್ರೀಗಳಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ఒక వెయ్యి పన్నెండు వందల మందికి పైగా కార్యకర్తలను, భక్తులను తీసుకొచ్చి స్వచ్ఛ మంత్రాలయ కార్యక్రమాన్ని ఈరోజు మరియు రేపు రెండు రోజుల పాటు జరుపుతున్నారు. దానికి తగినటువంటి కా అవల అవసరమైనటువంటి అన్ని వస్తువులు స్వచ్ఛతా వస్తువులు ఇవన్నీ కూడా తీసుకొచ్చి చాలా చక్కగా ఏర్పాటు చేశారు. ఈ మంత్రాలయ క్షేత్రం యొక్క పవిత్రత మరియు స్వచ్ఛతను మనసులో ఉంచుకొని రాఘవేంద్ర స్వాముల వారి సేవారూపంగా ఈ కార్యక్రమాన్ని వారు చేస్తున్నారు. వారి శ్రీమతి అయినటువంటి శ్రీమతి మంజుళ అరవింద్ లింబావళి గారు వారు కూడా దీనికి చేయి కలుపుతూ ఈ కార్యక్రమాన్ని విజయవంతం చేస్తున్నారు. అలాగే మా మఠం యొక్క శిష్యులు మరియు భక్తులైనటువంటి బెంగళూరుకు చెందినటువంటి శ్రీయుత సుబ్బ నరసింహ సుబ్బಣ್ణ గారు కూడా దీనికి చేయి కలిపి వారి వంతు సేవలను చేస్తున్నారు. అంతేకాకుండా పేరు పేరున ప్రతి ఒక్కరూ కూడా వేలాది మంది భక్తులు, కార్యకర్తలు ఇక్కడ విచ్చేసి ఈ స్వచ్ఛతా కార్యక్రమాన్ని చేపట్టారు. వారందరినీ అభినందిస్తూ దానికి సాంకేతికంగా ప్రచాలనను ఈరోజు ఇవ్వడం జరిగింది. ఈరోజు రేపు రెండు రోజుల పాటు ఈ కార్యక్రమాన్ని మంత్రాలయంలో నిర్వహిస్తారు.
ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ನಾಯಕರಾದಂತಹ ಅರವಿಂದ ಲಿಂಬಾವಳಿ ಸಾಹೇಬರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಂತ್ರಾಲಯದ ಮಹಾಸ್ವಾಮಿ ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ ಎಲ್ಲರೂ.
ವೇದಿಕೆ ಮೇಲಿರುವ
ನಮ್ಮೊಂದಿಗೆ ಪಾಲ್ಗೊಂಡಿರುವ ಎಲ್ಲ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಸುಬ್ಬಣ್ಣ, ನೀವು ನೀರು ತುಂಬಿದ ಮೇಲೆ ನೋಡೇ ಇಲ್ಲ. ಎಲ್ಲೋದ್ರ ಬೀಗ? ಅದೇ ನಾನು ಸೂರ್ಯದ್ರು ಏನಾಯ್ತು?
ಮಂತ್ರಾಲಯ ದೇವಸ್ಥಾನದ ಸುತ್ತು ರಸ್ತೆ ಈ ರಸ್ತೆಯವರು, ಈ ಸನ್ನಿಧಿ ರಸ್ತೆ ಮುಂದೆ ಈ ರಸ್ತೆಯವರು ಪುರ ಕ್ಷೇತ್ರದಿಂದ ಬಂದು ಕಳೆದ ಎರಡು ವರ್ಷದ ಹಿಂದೆ ಸ್ವಚ್ಛ ಮಂತ್ರಾಲಯ, ಸುಂದರ ಮಂತ್ರಾಲಯವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ.
ದರ್ಶನಕ್ಕೋಸ್ಕರ ಒಳಗ್ ಬರ್ಬೇಕಲ್ಲ, ದರ್ಶನ ತಗೊಂಡು ಸ್ವಾಮಿಗಳು ಮಂತ್ರಾಕ್ಷತೆ ಕೊಡ್ತಾರೆ. ನಾಳೆ ಕೊಡಲ್ಲ, ನಾಳೆ ಏಕಾದಶಿ ಇದೆ, ಇಲ್ಲೇನು ಕೊಡಲ್ಲ ನಾಳೆ. ಸೊ ಅದಕ್ಕೆ ಇವತ್ತೇ ದರ್ಶನ ಮಾಡಿ ಮಂತ್ರಾಕ್ಷತೆ ತಗೊಂಡು ಮತ್ತೆ ನಾಳೆ ಬೆಳಿಗ್ಗೆ ಆರು ಗಂಟೆ ಕೆಲಸ ಶುರು ಮಾಡ್ಬೇಕು. ಯಾರು ಇವತ್ತು ರಾತ್ರಿ ಬೆಂಗಳೂರಿಗೆ ಹೊರಡಂಗಿಲ್ಲ. ಯಾರ್ಯಾರು ಹೋಗೋದಿದ್ಯಾ ಬೆಂಗಳೂರಿಗೆ? ಕೈ ಎತ್ತಿ ಯಾರು ಹೋಗ್ತೀರಾ? ಹಾ, ಎತ್ತಿದ ನೋಡಲ್ಲ, ಅಲ್ಲೇ ಇನ್ನೊಬ್ಬ ಎತ್ತಿದ.
ಮಾಸಯುಕ್ತಾಯಾಂ ಮೂಲನಕ್ಷತ್ರೆ ಈ ದಿನ ರೋಹಿಣೀ ತಿಥಿಕರಣೆ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ.